ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಮಾರ್ನಿಂಗ್ ಟಿಫನ್ಗೆ ಹೆಲ್ತಿಯಾಗಿರುವಂಥ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ದೀನಿ. ಸೌತೆಕಾಯಿ ದೋಸೆನ ಮಾಡ್ತಾಯಿದ್ದೀನಿ. ಸೊ ಅದನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ಇವತ್ತಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಸೌತೆಕಾಯಿ ದೋಸೆಗೆ ಕಾಂಬಿನೇಷನ್ ಆಗಿ ಈರುಳ್ಳಿ ಪಲ್ಯನ ಮಾಡಿದ್ದೆ. ಸೊ ಅದನ್ನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಮಧ್ಯಾಹ್ನ ಊಟಕ್ಕೆ ಪರ್ಫೆಕ್ಟಾಗಿ ಒಂದು ಲಂಚ್ನ ಪ್ರಿಪೇರ್ ಮಾಡಿದ್ದೀನಿ. ಸೊ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ನಾನಿವತ್ತು ಮಾರ್ನಿಂಗ್ ಟಿಫನ್ಗೆ ಸೌತೆಕಾಯಿ ದೋಸೆನ ಮಾಡೋಣ ಅಂದ್ಕೊಂಡೆ. ಸೌತೆಕಾಯಿ ದೋಸೆನ ಮಾಡೋದಕ್ಕೆ ರಾತ್ರಿಯೇ 2 ಪಾವು ಅಕ್ಕಿನ ನೆನೆಸಿ ಇಟ್ಟಿದ್ದೆ. ಸೊ ಇದಕ್ಕೆ ಮುಂಚೆನೇ ಬೆಳಗ್ಗೆನೇ ಅಕ್ಕಿ ನೆನೆಸ್ಬೇಕು ಆ ರೀತಿ ಏನಿಲ್ಲ. ನೈಟ್ ಅಕ್ಕಿ ನೆನೆಸಿಟ್ಟು ಬೆಳಗ್ಗೆ ಪ್ರಿಪೇರ್ ಮಾಡ್ಕೋಬೇಕು ಅದನ್ನು. ಟಿಫನ್ ಮಾಡೋದಕ್ಕಿಂತ 1 ಅವರ್ ಮುಂಚೆ ಈ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ 2 ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಮತ್ತು ಒಂದು ಸೌತೆಕಾಯಿನ ಹಾಕ್ಕೋತಿದ್ದೀನಿ. ನಾನಿಲ್ಲಿ 2 ಪಾವು ಅಕ್ಕಿ ತೊಗೊಂಡಿರೋದ್ರಿಂದ ಒಂದು ಸೌತೆಕಾಯಿ ಫುಲ್ ಹಾಕ್ತಿದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಮೇಲ್ಗಡೆ ಸಿಪ್ಪೆಯನ್ನು ತೆಗಿಯೋದೇನು ಬೇಡ. ಸೊ ಮಿಕ್ಸಿ ಜಾರ್ಗೆ ಆಗೋವಷ್ಟು ತುಂಬ ದಪ್ಪನೂ ಆಗಿದ್ರೆ ಆಗಲ್ಲಲ್ವ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ ಸೌತೆಕಾಯಿನ. ಎಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರು ಮಿಕ್ಸಿ ಜಾರ್ಗೆ ಬ್ಲೇಡ್ಗೆ ನೀಟಾಗಿ ಸಿಗ್ದಲೇ ಕೆಲವೊಂದು ಗಂಟು ಗಂಟು ಥರ ದಪ್ಪ ದಪ್ಪ ಉಳ್ಕೊಂಡಿರುತ್ತೆ ಸೌತೆಕಾಯಿ. ಹಾಗಾಗಿ ನೋಡಿ ಮತ್ತೆ ಮಿಕ್ಸಿ ಮಾಡ್ತೀವಲ್ವ, ಆವಾಗ ಇನ್ನೊಂದು ಸಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇಲ್ಲಾಂದರೆ ತುರ್ಕೊಂಡು ಹಾಕ್ಕೊಂಡ್ರೆ ಬೆಟರ್ ಇರುತ್ತೆ. ಏಕೆಂದರೆ ಮೊದಲೇ ಸಣ್ಣಕ್ಕಾಗಿರುತ್ತಲ್ವ, ಸೊ ಮಿಕ್ಸಿ ಜಾರಲ್ಲಿ ಇನ್ನೂ ನೀಟಾಗಿ ರುಬ್ಕೋಬೋದು. ಸೊ ನಾನು ನೋಡೋಣ ಅಂತಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡಿಕೊಂಡೆ. ಹೊಸ ಮಿಕ್ಸಿ ಜಾರಲ್ವ, ಸೊ ಎಲ್ಲ ಗ್ರೈಂಡ್ ಆಗ್ಬೋದೇನೋ ಅಂತ. ಬಟ್ ಅದು ಆಗಿದ್ರೂ ಒಂದೊಂದು ಚಿಕ್ಕ ಚಿಕ್ಕದಾಗಿ ಉಳ್ಕೊಂಡಿತ್ತು. ಸೊ ನೆಕ್ಸ್ಟ್ ಇನ್ನೊಂದು ಸಲ ಮಿಕ್ಸಿ ಮಾಡುವಾಗ ಅದನ್ನೆಲ್ಲ ತೆಗೆದು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡಿಕೊಂಡೆ. ಸೊ ನಾನಿಲ್ಲಿ ಒಂದು ಸೌತೆಕಾಯಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಕಾಯಿನೇ ಆಗಲಿ, ನೀರು ದೋಸೆಗೆ ಹಾಕ್ತೀವಲ್ಲ, ಸೊ ಆ ಥರ ಏನೂ ಹಾಕೋಂಗಿಲ್ಲ, ಬರೀ ಸೌತೆಕಾಯಿ ಅಷ್ಟೇ. ಮತ್ತು ಶುಂಠಿ ಮತ್ತು ಒಂದೆರಡು ಹಸಿರು ಮೆಣಸಿನ್ಕಾಯಿ, ಉಪ್ಪು ಬಿಟ್ಟರೆ ಇನ್ನೇನು ಹಾಕೋಂಗಿಲ್ಲ. ತುಂಬಾ ಹೆಲ್ತಿಯಾಗಿರುತ್ತೆ, ಬಾಡಿ ತುಂಬ ಹೀಟ್ ಅನಿಸದೇ ಇರುತ್ತಲ್ವ, ಸೊ ಅಂಥವ್ರಿಗೆಲ್ಲ ಈ ಸೌತೆಕಾಯಿ ದೋಸೆ ತುಂಬಾ ಹೆಲ್ಪ್ ಮಾಡುತ್ತೆ ಬಾಡಿ ಕೂಲ್ ಆಗೋದಕ್ಕೆ. ಮನೇಲಿ ಸೌತೆಕಾಯಿ ಇದ್ದಾಗ ಈ ಥರ ಎಲ್ಲ ಡಿಫ್ರೆಂಟಾಗಿ ಟ್ರೈ ಮಾಡಿಕೊಂಡು ತಿನ್ನಬಹುದು, ತುಂಬಾ ಹೆಲ್ತಿನೇ ಅಲ್ವಾ. ಮನೇಲಿ ಜಾಸ್ತಿ ಸೌತೆಕಾಯಿ ಎಲ್ಲ ಇದ್ದಾಗ ಒಂದೇ ಥರದ್ದು ಸೌತೆಕಾಯಿ ಕೋಸಂಬರಿ ಬಿಟ್ಟರೆ ಬೇರೆ ಏನೂ ಮಾಡಲ್ಲ. ಸೊ ಈ ಥರ ಎಲ್ಲ ಟ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಆಗಿದೆ. ತುಂಬ ಸಣ್ಣಕ್ಕೆ ರುಬ್ಕೋಬೇಕು. ಸೊ ಫಸ್ಟಿಗೆ ಬರೀ ಸೌತೆಕಾಯಿನ ಹಾಕ್ಬಿಟ್ಟು ರುಬ್ಕೊಂಡಿದ್ದೆ, ಅದು ಮತ್ತೆ ಲೋಳೆ ಲೋಳೆ ಉಳ್ಕೊಂಡ್ರೆ ಕಷ್ಟ ಅಂತಂದ್ಬಿಟ್ಟು. ಈಗ ಮತ್ತೆ ಅಕ್ಕಿನ ಹಾಕ್ಬಿಟ್ಟು ಮತ್ತೆ ರುಬ್ಕೊಂಡಿದ್ದೀನಿ. ಸೊ ಆದ್ರೂ ಒಂದೊಂದು ಗಂಟು ಗಂಟು ಥರ ಉಳ್ಕೊಂಡಿತ್ತು. ಸೊ ನೆಕ್ಸ್ಟ್ ಇನ್ನೊಂದು ಸಲ ಅಕ್ಕಿ ಹಾಕುವಾಗ ಅದನ್ನೆಲ್ಲ ತೆಗ್ದು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡಿಕೊಂಡೆ. ಅವಾಗ ನೀಟಾಗಿ ಸಣ್ಣಕ್ಕೆ ರುಬ್ಕೊಂಡೆ.
ತುಂಬಾ ಸಣ್ಣಕ್ಕೆ ರುಬ್ಕೋಬೇಕು, ನೀರು ದೋಸೆ ಥರ ಚೆನ್ನಾಗಿ ಬರುತ್ತೆ ದೋಸೆ. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿಗಿಂತ ಈರುಳ್ಳಿ ಪಲ್ಯ ಈ ಥರದ್ದು ಏನಾದರೂ ಮಸಾಲ ಚಟ್ನಿಗಳು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಇದಕ್ಕೆ. ಸೊ ಮಿಕ್ಸಿ ಮಾಡುವಾಗಲೇ ಒಂದು ಸ್ಪೂನ್ ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸಿ ಮಾಡಿಕೊಂಡೆ. ಮಿಕ್ಸಿಲೇ ಮಾಡ್ಕೊಂಬಿಟ್ರೆ ಮತ್ತೆ ಅದು ಕರಗೋದು ಅದೆಲ್ಲ ತಪ್ಪುತ್ತೆ. ಉಪ್ಪು ಸಹಿತ ಸಣ್ಣಗಾಗಿರುತ್ತಲ್ವ, ಸೊ ಬೇಗನೆ ಕರ್ಕೊಳ್ಳುತ್ತೆ. ಹಿಟ್ಟನ್ನು ಮಿಕ್ಸಿ ಮಾಡಿ 1 ಅವರು ಬಿಡೋದು ಬೇಡ, ಒಂದು ಅರ್ಧ ಗಂಟೆ ಬಿಟ್ಟರೆ ಸಾಕು. ಅದು ಹಿಟ್ಟು ಒಂದು ಸ್ವಲ್ಪ ನೆಂದ್ಕೊಂಡ್ರೆ ಸಾಕು. ಮಾಮೂಲಿ ದೋಸೆ ಹಿಟ್ಟಿನ ಥರ ರಾತ್ರಿಯೇ ಮಿಕ್ಸಿ ಮಾಡಿಡಬೇಕು, ರಾತ್ರಿ ಹಿಟ್ಟು ಬೆಳೀಬೇಕು ಆ ಥರ ಏನಿರಲ್ಲ. ಸೊ ಅವಾಗ ಮಾಡಿ ಅವಾಗ ತಾನೇ ಮಿಕ್ಸಿ ಮಾಡಿಕೊಂಡು ದೋಸೆನ ಮಾಡ್ಕೋಬಹುದು. ಯಾಕೆಂದರೆ ಉದ್ದಿನಬೇಳೆ ಏನೂ ಹಾಕಿರಲ್ಲಲ್ವ, ಸೊ ಹಾಗಾಗಿ ಒಂದು 10 ನಿಮಿಷ ಬಿಟ್ರೂ ಸಾಕು. ಸೊ ಅದು ಹಿಟ್ಟನ್ನು ಬಿಟ್ಬಿಟ್ಟು ನಾನೀಗ ಈರುಳ್ಳಿ ಪಲ್ಯನ ಮಾಡೋದಕ್ಕೆ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಆಲೂಗಡ್ಡೆ ಚಿಪ್ಸ್ ಮಾಡೋದಿರುತ್ತಲ್ಲ, ಸೊ ಅದರಲ್ಲಿ ಮಾಡಿಕೊಂಡ್ರೆ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಬರುತ್ತೆ ಅಂತಂದ್ಬಿಟ್ಟು, ಸ್ಲೈಸಿಯಾಗಿ ಬರುತ್ತೆ ಅಂದ್ಬಿಟ್ಟು ಅದರಲ್ಲಿ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಬಂದಿದೆ. ಸೊ ಈರುಳ್ಳಿ ಪಲ್ಯನ ಮಾಡ್ಕೋತಿದ್ದೀನಿ ಇದಕ್ಕೆ. ಬರೀ ಚಟ್ನಿ ಆದರೆ ಇದು ದೋಸೆನೂ ಸಾದಾ ದೋಸೆ ಥರ ಇರುತ್ತಲ್ವ, ಸೊ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ಅಂತಂದ್ಬಿಟ್ಟು ಈರುಳ್ಳಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು 5-6 ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿಕೊಂಡು, ಈರುಳ್ಳಿನೂ ಅಷ್ಟೇ ಒಂದು 4-5 ಈರುಳ್ಳಿ ಮತ್ತು ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡೆ. ಒಗ್ಗರಣೆಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು 3 ಸ್ಪೂನಷ್ಟು ಕಡಲೆಬೇಳೆ, ಅದು ಸ್ವಲ್ಪ ಫ್ರೈ ಆದಮೇಲೆ 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಜೀರಿಗೆನ ಹಾಕಿ ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಸೊ ಅದು ಒಂದು 4-5 ನಿಮಿಷ ನೀಟಾಗಿ ಫ್ರೈ ಆಗಬೇಕು. ಸೊ ಅದು ಫ್ರೈ ಆದಮೇಲೆ ಕಟ್ ಮಾಡಿಟ್ಕೊಂಡಿರೋಂಥ ಟೊಮೊಟೊನು ಹಾಕ್ತಾಯಿದ್ದೀನಿ. ಟೊಮೊಟೊನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಮೇಲ್ಗಡೆ ಪ್ಲೇಟ್ ಮುಚ್ಚಿ ಬಿಡಬೇಕು. ಯಾಕೆಂದರೆ ಈರುಳ್ಳಿ ಹಾಕಿರ್ತೀವಲ್ವ, ಸೊ ಸ್ವಲ್ಪ ಬೇಯ್ಕೋಬೇಕು ಅಂದ್ಬಿಟ್ಟು ಬೇರೆ ಏನು ತರಕಾರಿ ಹಾಕಲ್ಲ, ಬಟ್ ಈರುಳ್ಳಿದೇ ಹಾಕಿರೋದ್ರಿಂದ ಅದನ್ನು ನೀಟಾಗಿ ಬೇಯಿಸ್ಕೋಬೇಕು. ಸೊ ಒಂದು 2-3 ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡ್ಮೇಲೆ ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಬೆಂದ್ಕೊಂಡಿತ್ತು. ಆವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಆನಂತರ ಒಂದು ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿಣನೂ ಹಾಕ್ತಾಯಿದ್ದೀನಿ, ಕಲರ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸಾಂಬಾರು ಪೌಡರ್ನ ಹಾಕಿ ಒಂದು ಸ್ವಲ್ಪ ನೀರು ಹಾಕಬೇಕು, ಏಕೆಂದರೆ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ. ಸೊ ನೀರನ್ನ ಹಾಕಿ ನೀಟಾಗಿ ಕುದಿಸಿದ್ರೆ ಈರುಳ್ಳಿ ಪಲ್ಯ ರೆಡಿ ಆಯಿತು. ಈ ಸೌತೆಕಾಯಿ ದೋಸೆಗಂತೂ ಪರ್ಫೆಕ್ಟಾಗಿರುತ್ತೆ ಈ ರೀತಿ ಈರುಳ್ಳಿ ಪಲ್ಯ ಮಾಡಿಕೊಂಡ್ರೆ. ಏಕೆಂದರೆ ಸೌತೆಕಾಯಿ ದೋಸೆನೂ ಸ್ವಲ್ಪ ಸಪ್ಪೆ ಸಪ್ಪೆ ಥರ ಇರುತ್ತಲ್ವ, ಸೊ ಈ ರೀತಿ ಪಲ್ಯ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಪಲ್ಯ ಎಲ್ಲ ರೆಡಿ ಮಾಡಿದ ಮೇಲೆ ದೋಸೆನ ಮಾಡ್ಕೋತಾ ಇದ್ದೀನಿ.
ಬಾಣಲಿಗೆ ಸ್ವಲ್ಪ ಈರುಳ್ಳಿನ ಹಾಕ್ಬಿಟ್ಟು ನೀಟಾಗಿ ಉಜ್ಜಿದ್ರೆ ಈರುಳ್ಳಿ ಇದಕ್ಕೆ ದೋಸೆ ಅಂಟ್ಕೊಳಲ್ಲ, ಚೆನ್ನಾಗಿ ಬರುತ್ತೆ. ಸೊ ಈರುಳ್ಳಿನ ಹಾಕ್ಬಿಟ್ಟು ದೋಸೆನ ಬಿಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತಂದ್ಬಿಟ್ಟು ಸೌತೆಕಾಯಿ ದೋಸೆ. ಸ್ವಲ್ಪ ಬೆಂದಮೇಲೆ ಮೇಲೆಲ್ಲ ಎಣ್ಣೆ ಹಾಕ್ಕೊಂಡು ತೆಗೆದ್ರೆ ಆಯಿತು ಅಷ್ಟೇ. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ, ಅಂಟ್ಕೊಳಲ್ಲ. ಈ ರೀತಿಯೇ ಕುಂಬಳಕಾಯಿ ದೋಸೆನೂ ಮಾಡ್ಕೋಬಹುದು, ಅದೂ ಚೆನ್ನಾಗಿರುತ್ತೆ. ಅದೂ ಅಷ್ಟೇ, ರಾತ್ರಿ ಅಕ್ಕಿ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಕೊಂಡು ಮಾಡ್ಕೊಳ್ಳೋದು. ಮತ್ತು ನೀರು ದೋಸೆನೂ ಇದೇ ರೀತಿ ಮಾಡ್ಕೊಳ್ಳೋದು. ಸೊ ಈ ರೀತಿ ವೆರೈಟಿ ವೆರೈಟಿ ದೋಸೆನ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಮಾರ್ನಿಂಗ್ ಟಿಫನ್ ಎಲ್ಲ ಮುಗಿಸಿ ಮಧ್ಯಾಹ್ನದ ಊಟಕ್ಕೆ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂದ್ಕೊಂಡೆ. ಚಿಕ್ಕಮಂಗ್ಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಿದೆಯಾ, ಸೊ ಅದಕ್ಕೆ ಸ್ವೀಟ್ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಿರುತ್ತೆ. ಹಾಗಾಗಿ ಏನಾದರೂ ಡೆಸರ್ಟ್ ಟೈಪು ಏನಾದರೂ ಮಾಡೋಣ ಅಂದ್ಕೊಂಡೆ. ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು ಹುರುಳಿಕಾಳನ್ನ ನೆನೆಸಿಟ್ಟಿದ್ದೀನಿ ರಾತ್ರಿಯೇ. ಸೊ ಹುರುಳಿಕಾಳಿನ ಸಾಂಬಾರು ಮಾಡಬೇಕು ಅಂತ. ಸೊ ಅದರಲ್ಲೇ ಸ್ವೀಟ್ ಏನಾದರೂ ಟ್ರೈ ಮಾಡೋಣ ಅಂತ. ಹುರುಳಿಕಾಳು ಸಾಂಬಾರನ್ನ ಎಲ್ಲರ ಮನೇಲೂ ಮಾಡೇ ಮಾಡ್ತಾರೆ. ಸೊ ನಾನು ಅಷ್ಟೇ ಹುರುಳಿಕಾಳನ್ನ ಒಂದು ಪಾವ್ನಷ್ಟು ನೆನೆಸಿದ್ರೆ ಫಸ್ಟ್ನೇ ದಿನ ಹುರುಳಿಕಾಳಲ್ಲಿ ಬಸ್ಸಾರು ಮಾಡ್ಕೋತೀನಿ. ಆನಂತರ ಅದನ್ನ ಮೊಳಕೆ ಕಟ್ಬಿಟ್ಟು ಮೊಳಕೆ ಸಾಂಬಾರನ್ನು ಮಾಡ್ತೀನಿ. ಸೊ ನಾನಿಲ್ಲಿ ಫಸ್ಟು ಬಸ್ಸಾರು ಮಾಡೋಣ ಅಂತಂದ್ಬಿಟ್ಟು ಹುರುಳಿಕಾಳನ್ನ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಹುರುಳಿಕಾಳು ಬೇಯಿಸ್ಕೊಂಡ್ಬಿಟ್ಟು ಅದರಲ್ಲಿ ಕಾಳು ತೆಕ್ಕೊಂಡು ಸ್ವಲ್ಪ ಸಾಂಬಾರು ತಿರುவோದಕ್ಕೆ ಹಾಕ್ಕೊತಾರೆ, ಇನ್ನು ಉಳ್ದಿದ್ದನ್ನು ಖಾರ ಒಗ್ಗರಣೆ ಮಾಡ್ಕೋತಾರೆ. ಬಟ್ ನಾನು ಆ ಕಾಳು ಬೆಂದಿರುತ್ತಲ್ವ, ಸೊ ಅದರಲ್ಲಿ ಡೆಸರ್ಟ್ ಟೈಪ್ ಏನಾದರೂ ಮಾಡೋಣ ಅಂದ್ಕೊಂಡೆ. ಉಳ್ಕೊಂಡಿರೋ ಹುರುಳಿಕಾಳನ್ನ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಕಲ್ಲನ್ನ ಇಟ್ಟು ಸ್ವಲ್ಪ ಮೊಳಕೆ ಕಟ್ಟೋದಕ್ಕೆ ಅಂದ್ಬಿಟ್ಟು ಇಡ್ತಾಯಿದ್ದೀನಿ ಉಳ್ದಿದ್ದು ಹುರುಳಿಕಾಳನ್ನ. ಸೊ ಹುರುಳಿಕಾಳು ಬೆಂದಿತ್ತು. ಸೊ ಅದರಲ್ಲಿ ಸ್ವೀಟ್ ಏನು ಮಾಡೋದು ಅಂತಂದರೆ, ಇದ್ರದ್ದು ರಸನೆಲ್ಲ ಬಸ್ಕೊಂಬಿಟ್ಟು ಹುರುಳಿಕಾಳು ಇರುತ್ತಲ್ವ, ಸೊ ಅದನ್ನು ಕಾಯಿ ಮತ್ತು ಬೆಲ್ಲನ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ತುಂಬಾ ಸಣ್ಣಕ್ಕೆ ರುಬ್ಕೋಬಾರ್ದು. ಮಿಕ್ಸಿ ಮಾಡ್ಕೊಳ್ಳೋದಕ್ಕಿಂತ ಒಳಕಲ್ಲಿರುತ್ತಲ್ವ, ಸೊ ಅದರಲ್ಲಿ ರುಬ್ಕೊಂಡ್ರೆ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬಟ್ ಇಲ್ಲೆಲ್ಲ ಒಳ್ಕಲ್ಲು ಬಳಸ್ತಾ ಇಲ್ಲ ಅಲ್ವಾ, ಹಂಗಾಗಿ ಮಿಕ್ಸಿನೇ ಮಾಡ್ಕೋತಾ ಇದ್ದೀನಿ. ಸೊ ಹುರುಳಿಕಾಳನ್ನ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಎಷ್ಟು ಬೇಕಷ್ಟು ಬೆಲ್ಲ ಮತ್ತು ಕಾಯಿನ ಹಾಕ್ಕೊಂಡು ರುಬ್ಕೋಬೇಕು. ಸೊ ಅದಕ್ಕೆ ಹುರುಳಿಕಾಳು ಕಾಯಿ ಹಾಲು ಅಂತ ಅಂತಾರೆ.
ಜೊತೆ ರುಬ್ಕೊಂಡು ಮತ್ತು ಕಾಯಲ್ಲಿ ಕಾಯಿ ರಸ ಮಾಡ್ತಾರಲ್ವ, ಸೊ ಆ ರೀತಿ ಕಾಯಿ ರಸ ಮಾಡಿಕೊಂಡು ಹುರುಳಿಕಾಳನ್ನ ಹಾಕ್ಕೊಂಡು ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ. ಅವಾಗೆಲ್ಲ ನಮ್ಮ ಅಜ್ಜಿಯವರೆಲ್ಲ ಮಾಡಿಕೊಡೋರು. ಹುರುಳಿಕಾಳು ಸಾಂಬಾರು ಮಾಡುವಾಗ ಜಾಸ್ತಿನೇ ಬೇಯಿಸ್ಕೊಂಬಿಟ್ಟು ಈ ರೀತಿ ಕಾಯಲ್ಲ ಅಂತಾರೆ. ಸೊ ಅದನ್ನು ಮಾಡಿ ಕೊಡೋರು. ಸೊ ಮಿಕ್ಸಿ ಮಾಡಿದಾಗ ಈ ರೀತಿ ಆಗುತ್ತೆ. ತುಂಬಾ ಸಣ್ಣಕ್ಕೆ ರುಬ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪನೇ ರುಬ್ಕೋಬೇಕು. ಸೊ ಇದಕ್ಕೆ ಕಾಯಿ ರಸನ ಮಾಡಿಕೊಂಡು ತಿನ್ನೋದು. ಸೊ ಹುರುಳಿಕಾಳು ಮಾಡಿ ಬಸ್ಸಾರು ಮಾಡುವಾಗ ಸೊ ಈ ಥರ ಮಾಡ್ಕೊಂಡು ತಿಂದರೆ ಒಂದು ಪರ್ಫೆಕ್ಟ್ ಅನಿಸುತ್ತೆ ಲಂಚು. ಯಾಕೆಂದರೆ ಬರೀ ಕಾಳು ಸಾಂಬಾರು ತಿನ್ನೋದಕ್ಕಿಂತ ಈ ರೀತಿ ಒಂದು ಸ್ವಲ್ಪ ಸ್ವೀಟ್ ಏನಾದರೂ ತಿಂದರೆ ಚೆನ್ನಾಗಿರುತ್ತೆ. ಸೊ ಈ ರೀತಿ ಲಂಚನ್ನ ಪ್ರಿಪೇರ್ ಮಾಡಿದ್ದೆ.
ಬೇಳೆ ಹೋಳಿಗೆ ತಿನ್ನುವಾಗ ಯಾವ ರೀತಿ ಟೇಸ್ಟ್ ಇರುತ್ತೆ, ಸೇಮ್ ಟೇಸ್ಟ್ ಇರುತ್ತೆ ಇದು. ಖಂಡಿತವಾಗಿಯೂ ಎಲ್ರಿಗೂ ಇಷ್ಟ ಆಗುತ್ತೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಇವತ್ತು ಸ್ವಲ್ಪ ಮೋಡ ಕ್ಲಿಯರ್ ಆಗಿದೆ, ಮಳೆನೂ ನಿಂತಿದೆ. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ, ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.